ಹರೇ ರಾಮ. ನಾನು ಮತ್ತೆ ನಾವು. ನಾನು ಎಂದರೆ ಅದು ಸ್ವಾರ್ಥ, ನಾವು ಎಂದರೆ ಅದು ಸಂಘಟನೆ. ನಾನು ಎನ್ನುವಾಗ ಒಂದೇ ಸ್ವರ, ಏಕಾಂಗಿ ಸ್ವರ ಅದು. ನಾವು ಎನ್ನುವಾಗ ಅದರಲ್ಲಿ ಎಷ್ಟು ಸ್ವರಗಳು ಸೇರಿರ್ಬೋದು, ಹತ್ತಾರು, ನೂರಾರು, ಸಾವಿರಾರು, ಲಕ್ಷಾಂತರ, ಕೋಟ್ಯಂತರ ಎಷ್ಟು ಸ್ವರಗಳು ಸೇರಿರ್ಬೋದು. ಹಾಗಾಗಿ ನಾನು ಹೋಗಬೇಕು ಮತ್ತು ನಾವು ಬರಬೇಕು ಆ ಸ್ಥಾನದಲ್ಲಿ. ಕನಕದಾಸರು ಹೇಳಿದ್ರಲ್ಲ, ನಾನು ಹೋದರೆ ಹೋದೇನು, ಮೋಕ್ಷಕ್ಕೆ ನಾನು ಎಂಬ ಅಹಂ ಹೋದರೆ ಹೋದೇನು ಅಂತ ಅವ್ರು ಹೇಳಿದ್ದು. ಆ ವಿಷಯ ಸಂಘಟನೆಗೂ ಅನ್ವಯ ಆಗುವಂಥದ್ದು ಅಂತ. ಈ ನಾನು ಹೋದರೆ ಸಂಘಟನೆ ಆಗ್ತದೆ ಅಂತ, ನಾವು ಬಂದರೆ ಸಂಘಟನೆ ಆಗ್ತದೆ. ಆಂಗ್ಲರು ಕೂಡ ಇದೇ ಧಾಟಿಯಲ್ಲೇ ಮಾತನಾಡಿದ್ದಾರೆ. Team work means more we, less me. ಈ ಮೀ ಕಡಿಮೆ ಆಗ್ತಾ ಬರಬೇಕು, ವಿ ಜಾಸ್ತಿ ಆಗ್ತಾ ಬರಬೇಕು. ಅಂದ್ರೆ ನಾನು ಕಡಿಮೆ ಆಗ್ತಾ ಬರಬೇಕು, ನಾವು ಹೆಚ್ಚಾಗ್ತಾ ಬರಬೇಕು. ಒಳ್ಳೊಳ್ಳೆ ಸಂಘಟನೆಗಳು ಕೂಡ ನಾನು ಹೆಚ್ಚಾದಾಗ ಒಡೆದು ಹೋಗ್ತೇವೆ. ಚೆನ್ನಾಗಿರೋ ಸಂಘಟನೆಗಳು ಕೂಡ ಸಂಘಟನೆಯಲ್ಲಿ ಇರ್ತಕ್ಕಂಥವರಲ್ಲಿ ನಾನು ಅನ್ನೋದು ಹೆಚ್ಚಾಗ್ತಾ ಹೋಗ್ಬಿಟ್ರೆ ಸಂಘಟನೆ ಒಡೆಯುತ್ತದೆ, ಮನೆಯೂ ಒಡೆಯುತ್ತದೆ, ವ್ಯಕ್ತಿತ್ವವೂ ಕೂಡ ಒಡೆದು ಹೋಗ್ತದೆ. ಹಾಗಾಗಿ ನಾವು ಬಗ್ಗೆ ಒತ್ತು. ನಮ್ಮ ಪರಂಪರೆಯಲ್ಲಿ ಪೀಠದಲ್ಲಿ ಯಾರು ಇರ್ತಾರೋ ಅವರು ನಾನು ಎಂದು ಎಲ್ಲೂ ಬಳಸೋದಿಲ್ಲ. ನಾನು, ನನ್ನ, ನನಗೆ ಅನ್ನೋ ಶಬ್ದವೇ ಬರೋದಿಲ್ಲ. ನಾವು, ನಮ್ಮ, ನಮಗೆ ಅನ್ನೋದೇ ಬರುವಂಥದ್ದು. ಅದೇನು ಅಂದ್ರೆ ಅದು ಒಂದು ವ್ಯಕ್ತಿ ಮಾತಾಡ್ತಾ ಇರುವಂಥದ್ದಲ್ಲ, ಅದು ಒಂದು ಪರಂಪರೆ. ಅದು ಈಗ ನಮ್ಮ ಪರಂಪರೆಯಲ್ಲಿ ನಾವು ಮೂವತ್ತಾರನೇವರು, ಹಿಂದೆ ಇನ್ನೂ ಒಂಬತ್ತಿದೆ, Shankaracharya ರಲ್ಲಿ ಹಿಂದೆ ಇನ್ನೂ ಒಂಬತ್ತಿದೆ, ಅಲ್ಲಿಂದ ಮೂವತ್ತಾರು. ಹಾಗಾಗಿ ನಾನು ಇಲ್ಲ ಅಲ್ಲಿ, ನಾವು ಎನ್ನುವಂಥದ್ದು. ಜೊತೆಯಲ್ಲಿ ಇಡೀ ಸಮಾಜ ಸೇರಿ ಬಂತು. ಪೀಠ ಎನ್ನುವಾಗ ಅದು ಏಕವಚನ ಅಲ್ವೇ ಅಲ್ಲ, ಬಹುವಚನ. ಯಾಕೆಂದ್ರೆ ಅಲ್ಲಿ ಸಾವಿರಾರು, ಲಕ್ಷಾಂತರ, ಕೋಟ್ಯಂತರ ಶಿಷ್ಯರು ಸಮಾಹಿತರಾಗಿದ್ದಾರೆ. ಅವರೆಲ್ಲರ ಭಾವನೆಗಳು, ಅವರೆಲ್ಲರ ಆಶಯಗಳು ಸೇರಿ ಬಂದಿದೆ ಅಲ್ಲಿ. ಹಾಗಾಗಿ ಅಲ್ಲಿ ನಾವು ಇರಬೇಕು ಹೊರತು ನಾನು ಅಲ್ಲ. ಈಗ ಸಮ ಒಂದು ಸಿಂಧು ಮತ್ತು ಬಿಂದು ಅಂತ ತಗೊಂಡ್ರೆ, ಎಲ್ಲ ಮನೆ ಮನೆಯಲ್ಲಿ ಇಡ್ತಾ ಇರ್ಬೋದು, ಬಿಂದು ಸಿಂಧು ಇಡ್ತಾ ಇದ್ದಾರಲ್ಲ. ಹ್ಮ್ ಶಬ್ದಗಳದೇ, ವಿಷಯ ಬೇರೆ ಇದೆ. ಸಿಂಧು ಮತ್ತು ಬಿಂದು. ಈ ಸಿಂಧುವಿನಿಂದ ಬೇರೆ ಆದ್ರೆ ಬಿಂದುವಿಗೆ ಅಸ್ತಿತ್ವವೇ ಇಲ್ಲ. ಅದು ಒಣಗಿ ಹೋಗುವುದಕ್ಕೆ ಎಷ್ಟು ಹೊತ್ತು ಬೇಡ. ಅದು ಸಿಂಧುವಿನಲ್ಲಿ ಇದ್ದರೆ ದೊಡ್ಡ ಶಕ್ತಿ ಅದು, ಬಹಳ ದೊಡ್ಡ ಶಕ್ತಿ ಅದು, ಅದಕ್ಕೆ ಸಾವೇ ಇಲ್ಲ. ಯಾವ ಕ್ಷಣದಲ್ಲಿ ಸಿಂಧುವಿನಿಂದ ಅದು ಬೇರೆ ಆಗ್ತದೆ, ಬಿಂದು ಮುಗೀತು. ಸೂರ್ಯನ ಬಿಸಿಲು ಸಾಕು ಅದನ್ನು ನಾಶ ಮಾಡಲಿಕ್ಕೆ, ಗಾಳಿ ಸಾಕು, ಯಾವುದೋ ಒಂದು ಪ್ರಾಣಿ ಹೆಜ್ಜೆ ಸಾಕು, ಏನು ಇಲ್ಲದ್ರೂ ಕೂಡ ತಾನೇ ತಾನಾಗಿ ಅದು ಆವಿಯಾಗಿ ಹೋಗ್ತದೆ, ಉಳಿಯೋದಿಲ್ಲ, ಅಥವಾ ಮಣ್ಣಲ್ಲಿ ಇಂಗಿ ಹೋಗ್ತದೆ. ಹಾಗಾಗಿ ಬಿಂದುವು ಸಿಂಧುವಿನಲ್ಲಿ ಸಮಾಹಿತವಾಗಿರಬೇಕು ಹೊರತು ಸಿಂಧುವಿನಿಂದ ಎಂದು ಕೂಡ ಬೇರೆಯಾಗಬಾರದು ಎಂಬ ಭಾವ ಅಲ್ಲಿರ್ತಕ್ಕಂಥದ್ದು. ಒಂದು ಕಟ್ಟಿಗೆಯನ್ನು ಮುರಿದು ಬಿಡಬಹುದು, ಈಗ ಒಂದು ಹತ್ತಾರು ಕಟ್ಟಿಗೆಗಳಿದ್ರೆ ಯಾವುದೇ ಕಟ್ಟಿಗೆಯನ್ನು ಒಬ್ಬ ಬಲಶಾಲಿ ಆಗಿರ್ತಕ್ಕಂಥ ಬಲಶಾಲಿ ಆಗಿರ್ತಕ್ಕಂಥ ಮುರಿದು ಬಿಡ್ಬೋದು. ಆದ್ರೆ ಹತ್ತಾರು ಕಟ್ಟಿಗೆಗಳನ್ನು ಸೇರಿಸಿ ಒಂದು ಅದಕ್ಕೊಂದು ಹೊರೆ ಕಟ್ಟಿದ್ರೆ, ಒಂದು ಗಂಟು ಹಾಕಿದ್ರೆ ಅದು ಮುರಿಲಿಕ್ಕೆ ಸಾಧ್ಯವೇ ಇಲ್ಲ, ಬಲಶಾಲಿಗಳು ಕೂಡ ಸಾಧ್ಯ ಇಲ್ಲ ಅಂತಂದ್ರೆ ಎಷ್ಟು ಶಕ್ತಿ ಬರ್ತದೆ ನೋಡಿ ಅಂತ. ನಾವು ಎನ್ನುವಾಗ ಬರ್ತಕ್ಕಂಥದ್ದು ಅದು ಅಂತ. ಕಟ್ಟಿಗೆ ಒಂದೇ ಇದ್ದಾಗ ಇಲ್ಲ, ಅದು ಅದು ಸಮಷ್ಟಿಯಾದಾಗ ಬರ್ತಕ್ಕಂಥ. ನಿಜವಾಗಿ ಹೊಸ ಕಟ್ಟಿಗೆ ಯಾವುದು ಬಂದಿಲ್ಲ. ಈಗ ಒಂದೇ ಇದ್ದಾಗ ಮುರಿಲಿಕ್ಕೆ ಬಂತು, ಸೇರಿದಾಗ ಮುರಿಲಿಕ್ಕೆ ಬರಲಿಲ್ಲ ಅನ್ನುವಾಗ ಹೊಸದೇನು ಬಂತು? ಹೊಸ ಕಟ್ಟಿಗೆ ಯಾವ್ದಾದ್ರು ಬಂತ? ಇರುವ ಕಟ್ಟಿಗೆಗೆ ಯಾವ್ದಾದ್ರು ಬೇರೆ ಸಂಸ್ಕಾರ ಕೊಟ್ಟಿದ್ಯಾ? ಅದರ ಬಲ ಹೆಚ್ಚು ಮಾಡಿದ್ಯಾ? ಏನೂ ಇಲ್ಲ. ಅದು ಸಮೂಹದ ಶಕ್ತಿ, ಅದು ಸಮಷ್ಟಿಯ ಶಕ್ತಿ. ಹಾಗಾಗಿ ನಾವು ಎನ್ನುವಾಗ ಹೆಚ್ಚು ನಮಗೆ ನೆಮ್ಮದಿ ಇರ್ತಕ್ಕಂಥದ್ದು, ಸಮಾಧಾನ ಇರ್ತಕ್ಕಂಥದ್ದು. ಒಂಥರ ಈಗ ಎಲ್ಲರಿಗಾಗಿ ನಾವೇನ್ ಮಾಡ್ತೇವೆ, ತುಂಬಾ ತೃಪ್ತಿ ಕೊಡ್ತದೆ ಅದು. ಸ್ವಂತಕ್ಕಾಗಿ ಮಾಡಿದಾಗ ನಮ್ಮಲ್ಲಿ ಸಂಪತ್ತು ಸೇರ್ಬೋದು, ಸಲಕರಣೆಗಳು ಸಾಧನಗಳು ಸೇರ್ಬೋದು, ಆದ್ರೆ ಆ ನೆಮ್ಮದಿ, ಆ ಮನಃಶಾಂತಿ ಇರುವುದಿಲ್ಲ ಅಂತ. ಅದೇ ನೀವು ಸಮಾಜದ ಕೆಲಸ ಮಾಡಿದ್ರೆ ಅಥವಾ ಮಠದ ಕೆಲಸ ಮಾಡಿದ್ರೆ, ಸಂಸ್ಥೆ ಕೆಲಸ ಮಾಡಿದ್ರೆ ಸಂಜೆ ಒಳ್ಳೆ ನಿದ್ದೆ ಬರ್ತದೆ. ಸ್ವಂತಕ್ಕೆ ನೀವು ಮಾಡ್ತಾ ಇದ್ರೆ ಆ ಗಂಟು ಕಾಯೋದು ಹೇಗೆ ಅಂತ, ಇನ್ಯಾರು ಕಣ್ಣು ಹಾಕ್ತಾರೋ ಅದಕ್ಕೆ ಎಂಬ ಚಿಂತೆಯಲ್ಲಿ ನಿದ್ದೆ ಬರೋದಿಲ್ಲ ಅಂತ. ಹಾಗಾಗಿ ಹೆಚ್ಚು ನಾವು ನಾವಿಗೆ ಒತ್ತು ಕೊಡೋಣ, ನಾನುವಿಗೆ ಮಹತ್ವವನ್ನು ಕಡಿಮೆ ಮಾಡಿ ನಾವಿಗೆ ಒತ್ತು ಕೊಟ್ಟು ಆದರ್ಶ ಸಮಾಜವನ್ನು, ಸ್ವಾರ್ಥ ಮುಕ್ತವಾಗಿರ್ತಕ್ಕಂಥ ಆದರ್ಶ ಸಮಾಜವನ್ನು ನಿರ್ಮಾಣ ಮಾಡೋಣ. ಹರೇ ರಾಮ.